ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶುಕ್ರವಾರದ ಲಾಗ್ ನೋಡ್ರಿ. ಇವತ್ತು 6 ಗಂಟೆಕನ ವಾಕಿಂಗ್ ಬಂದಿದ್ದು. ನಮ್ಮ ಮನೆಯವರು ಬಂದಿದ್ರಲ್ರಿ, ಹಿಂಗಾಗಿ 6 ಗಂಟೆಗೆ ಬಂದಿದ್ದು. ಆಲ್ರೆಡಿ ಈಗ ಬಂದ್ಬಿಟ್ಟು 20 ನಿಮಿಷ ಆಯಿತು ವಾಕಿಂಗ್ ಮಾಡಾಕತ್ರಿ. ಅಂದ್ರೆ ಇಲ್ಲಿ ಒಂದು ದೊಡ್ಡದು ಏನಂತಾರೆ ಸರ್ಕಲ್ ಥರ ಐತ್ಲ, ಅಂದ್ರೆ ರೋಡ್ ಐತ್ಲ, ಅಲ್ಲಿ ಒಂದು ರೌಂಡ್ ಹಾಕಿಬಿಟ್ರೆ ಒಂದು 10 ನಿಮಿಷ ಒಳಗಡೆ ಹಾಕ್ಬೋದು. ಅದನ್ನ 3 ರೌಂಡ್ ಹಾಕಿಬಿಟ್ಟು ನಾನು ಮನೆಗೆ ಬರೋದ್ರಿ ಯಾವಾಗಲೂ. ಅಂದ್ರೆ ಒಂದು 30 ನಿಮಿಷ ಆಗ್ತೈತಿ. ಈಗ ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ ನೋಡ್ರಿ. ಅಂದ್ರೆ ಗಾಡಿ ಇರ್ಲಿಕ್ಕಂದ್ರೆ, ಜಾಸ್ತಿ ಜನ ಇರ್ಲಿಕ್ಕಂದ್ರೆ ವಾಕಿಂಗ್ ಮಾಡೋಕೆ ಮನ್ಸು ಬರ್ತೈತ್ರಿ. ಮತ್ತು ಬ್ಯಾಸ್ರಂತೆ ಅನ್ಸಂಗಿಲ್ಲ. ಗಾಡಿ ಗಿಡಿ ಜಾಸ್ತಿ ಅಡ್ಡಾಡಲ್ಲಿ ವಾಕಿಂಗ್ ಮಾಡೋಕೆ ಮನ್ಸೇ ಬರಂಗಿಲ್ಲ. ಈಗ ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಕೈಕಾಲು ತಕ್ಕೊಂಬಿಟ್ಟು ವಾಕಿಂಗ್ ಮಾಡಿಬಿಟ್ರೆ ಮತ್ತು ಮೈಂಡು ಫ್ರೆಶ್ ಅನ್ಸುತ್ತೆ ರೀ. ಹಿಂಗಾಗಿ ಬೆಳಗ್ಗೆ ಒಂದು ಅಟ್ಲೀಸ್ಟ್ ಒಂದು 10ರಿಂದ 20 ನಿಮಿಷ ಆದರೂ ವಾಕಿಂಗ್ ಮಾಡಬೇಕು. ಬಟ್ ನಾವು ಹೆಣ್ಮಕ್ಳು ಬರೀ ಮನೆ ಕೆಲಸದ ಬಗ್ಗೆ ಜಾಸ್ತಿ ವಿಚಾರ ಮಾಡೋದು, ಮನೆ ಕೆಲಸನೇ ಜಾಸ್ತಿ ಇರ್ತೈತಿ, ಮತ್ತು ವಾಕಿಂಗ್ ಯಾಕೆ ಮಾಡೋದು ಅಂತ ಅಂತಿರ್ತಾರೆ. ಅಂದ್ರೆ ಭಾಳ ಜನ ಅಂತಿರ್ತಾರೆ. ಬಟ್ ವಾಕಿಂಗ್ನ ಬೇರೆ ಮತ್ತು ಮನೆ ಕೆಲಸನೇ ಬೇರೆ. ಯಾಕಂದ್ರೆ ನಾವು ಟೆನ್ಷನ್ ತೊಗೊಂಡು ಅಂದ್ರೆ ಮೈಂಡಿಗೆ ಕೆಲಸ ಜಾಸ್ತಿ ಕೊಟ್ಬಿಟ್ಟು ಮನ್ಯಾಗೆಲ್ಲ ಕೆಲಸನ ರೆಡಿ ಅಂದ್ರೆ ಮಾಡ್ತೀವಲ್ರಿ. ವಾಕಿಂಗ್ ಹೋದಾಗ ಫ್ರೀಯಾಗಿ ಆರಾಮ್ ಅನ್ಸುತ್ತೆ ವಾಕಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ. ಹಿಂಗಾಗಿ ನಾನು ಫಸ್ಟ್ ಎಲ್ಲ ಮಾಡ್ತಿದ್ದೆ ರೀ, ಇತ್ತೀಚೆಗೆ ಒಂದು ಸ್ವಲ್ಪ ದಿವ್ಸ ಬಿಟ್ಟಿದ್ದು. ಅಂದ್ರೆ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ವಾಕಿಂಗ್ ಹೋಗಿ ಬಂದ ತಕ್ಷಣ ಮೈಂಡು ಫ್ರೆಶ್ ಅನ್ಸುತ್ತೆ ಮತ್ತು ಇಡೀ ದಿವಸ ಮೈಂಡ್ ಕೂಲಾಗಿರ್ತೈತಿ ಮತ್ತು ಆ್ಯಕ್ಟಿವ್ ಆಗಿರ್ತೀವಿ ರೀ. ಹಿಂಗಾಗಿ ಬೆಳಗ್ಗೆ ಒಂದು 20-30 ನಿಮಿಷ ವಾಕಿಂಗ್ ಮಾಡೋದು ಬೆಸ್ಟ್ ನೋಡಿರಿ. ಈಗ ವಾಕಿಂಗ್ ಮುಗ್ಸ್ಕೊಂಡು ಬಂದ ತಕ್ಷಣ ಪಲ್ಯಕ್ಕೆ ಮತ್ತು ಚಪಾತಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ಈ ರೀತಿ ಅಡುಗೆ ಮಾಡಿಬಿಟ್ರೆ ಒಂದು 15 ನಿಮಿಷ ಒಳಗಡೆ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ಬೋದು. ನಾನು ನಡುವೆ ಸ್ವಲ್ಪ ದಿವಸ ಹಂಗೆ ಅಂತಿದ್ದೆ ರೀ. ಅಂದ್ರೆ ಮನೆ ಕೆಲಸನೇ ಜಾಸ್ತಿ ಆಗ್ತೈತಪ್ಪ, ಎಲ್ಲಿ ಹೊರಗೆ ಹೋಗೋದು ಬ್ಯಾಸ್ರ ಅಂತ ಅನ್ಸುತ್ತೆ. ನಮ್ಮ ಸಲಿಂದ ಒಂದು 20-30 ನಿಮಿಷ ಟೈಮ್ ಮಾಡ್ಕೊಳ್ಳೋದು ಬೆಸ್ಟ್ ಅನ್ಸುತ್ತೆ ರೀ. ಯಾಕಂದರೆ ಇಡೀ ದಿವಸ ಆ್ಯಕ್ಟಿವ್ ಆಗಿರ್ಬೇಕಲ್ಲ, ಬೆಳಗ್ಗೆ ಒಂದು 20-30 ನಿಮಿಷ ವಾಕಿಂಗ್ ಮಾಡಿಬಿಟ್ರೆ ಬೆಳಗ್ಗೆ ಅಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಆ್ಯಕ್ಟಿವ್ ಆಗಿರ್ತೀವಿ. ಮತ್ತು ಕೈಕಾಲು ನೋವು ಜಾಸ್ತಿ ಬರಂಗಿಲ್ಲ ರೀ. ನಾವು ಕುಂತಲ್ಲೇ ಕುಂತೀವಿ ಅಂದ್ರೆ ಕೈಕಾಲು ನೋವು ಬರ್ತಾವೆ. ಹಿಂಗಾಗಿ ಒಂದು 10-20 ನಿಮಿಷ ಆದ್ರೂ ವಾಕಿಂಗ್ ಮಾಡೋದು ಬೆಸ್ಟ್ ರೀ. ಈಗ ಚೌಳಿಕಾಯಿ ಹುರ್ಯಾಕತ್ತೀನಿ ನೋಡ್ರಿ. ಈ ಕಡೆ ಚೌಳಿಕಾಯಿ ಹುರ್ಯಾಕೆ ಇಟ್ಬಿಟ್ಟು ಹಿಟ್ಟು ಕಲಸಿಟ್ಟು ಚೌಳಿಕಾಯಿ ಪಲ್ಯಕ್ಕೆ ಉಳ್ಳಾಗಡ್ಡಿ ಮತ್ತು ಕಟ್ ಮಾಡ್ಕೊಳ್ಳೋದಕ್ಕೆ ಚೌಳಿಕಾಯಿನೂ ಹುರಿತಾವ್ರಿ. ಅಂದ್ರೆ 10 ನಿಮಿಷ ಬೇಕು ಚೌಳಿಕಾಯಿ ಹುರ್ಯಾಕ. ಅಷ್ಟೋ ತನಕ ನಾವು ಚೌಳಿಕಾಯಿ ಹುರಿಯೋ ಮುಂದಾಗ ಸುಮ್ಮನೆ ನಿಂದ್ರೋಕ್ಕಿಂತ ಈ ಕಡೆ ಹಿಟ್ಟು ಕಲ್ಸೋದನ್ನೂ ಆಯಿತು ಮತ್ತು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಕಟ್ ಮಾಡ್ಕೊಳ್ಳೋದು ಆಗುತ್ತೆ. ಈ ರೀತಿ ಅಡುಗೆ ಮಾಡಿಬಿಟ್ರೆ 15 ನಿಮಿಷ ಒಳಗಡೆ ಪಲ್ಯ ಮತ್ತು ಚಪಾತಿ ಮಾಡಿಕೊಡ್ಬೋದು. ಅಂದ್ರೆ ಹೊರಗಡೆ ಹೋಗೋರಿಗೆ ಪಟ್ಟಂತ ಕೆಲಸ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕಾಗುತ್ತೆ ನೋಡಿರಿ. ಆಲ್ಮೋಸ್ಟ್ ಅಂದ್ರೆ ನಮ್ಮ ಮನೆಯೊಳಗೆ ಜಾಸ್ತಿ ಚಪಾತಿ ಪಲ್ಯನೇ ಇಷ್ಟಪಡ್ತಾರೆ. ಹೀಗಾಗಿ ಬೆಳಗ್ಗೆ ನಾಷ್ಟಕ್ಕೂ ಇದೇ ಕೊಡೋದು ಮತ್ತು ಡಬ್ಬಿಗೂ ಇದನ್ನೇ ಆಗ್ತೈತ್ರಿ. ಬೆಳಗ್ಗೆ ಉಪ್ಪಿಟ್ಟು ಅವಲಕ್ಕಿ ಒಂದೊಂದು ಸಲ ಮಾಡಿರ್ತೀನಿ. ಜಾಸ್ತಿ ಚಪಾತಿ ಪಲ್ಯ ಮಾಡಿಬಿಟ್ರೆ ಬೆಳಗ್ಗೆ ಏನು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕ್ಕೆ ಹೋಗಂಗಿಲ್ಲ ರೀ. ಈಗ ಚೌಳಿಕಾಯಿ ಹುರಿಯಟ್ಟಿಗೆ ಹಿಟ್ಟು ಕಲ್ಸೋದಾಯಿತು ಮತ್ತು ಉಳ್ಳಾಗಡ್ಡಿನೂ ಹೋಳಿಟ್ಟಿದ್ದೀನಿ ರೀ 10 ನಿಮಿಷ ಒಳಗಡೆ. ಮತ್ತು ಚೌಳಿಕಾಯಿನೂ ಹುರಿದವು. ಈಗ ಒಗ್ಗರಣೆ ಅಷ್ಟು ಹಾಕಿಬಿಟ್ರೆ ಚೌಳಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಚೌಳಿಕಾಯಿ ಪಲ್ಯಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ, ಖಾರ, ಉಪ್ಪು ಅಷ್ಟು ಹಾಕಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ ರೀ. ಅಂದ್ರೆ ಆಲ್ರೆಡಿ ಇನ್ನೂ ಸಿಕ್ಕಾಪಟ್ಟೆ ಸಲ ಚೌಳಿಕಾಯಿ ಪಲ್ಯ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಹಿಂಗಾಗಿ ಡೀಟೇಲಾಗಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಹಾಗಾಗಿ ಟೊಮೊಟೊ ಮ್ಯಾಲೆಲ್ಲ ಚಂದ ಐತಿ, ಬಟ್ ಒಳಗಡೆ ಹುಳುಕಾಗ್ಬಿಟ್ಟೈತಿ. ಯಾವಾಗಲೂ ನಾವು ಸಾಂಬಾರ್ಗೆ ಮತ್ತು ಅದಕ್ಕೆ ಹಾಕ್ಬೇಕಂದ್ರೆ ಟೊಮೊಟೊ ಕಟ್ ಮಾಡಿಬಿಟ್ಟನ ಹಾಕ್ಬೇಕ್ರಿ. ಮ್ಯಾಲೆ ಚಲೋ ಇರ್ತೈತಿ, ಒಳಗೆಲ್ಲ ಅಂದ್ರೆ ಒಳಗಡೆ ಹುಳುಕಾಗಿರ್ತೈತಿ ಮತ್ತು ಒಂದೊಂದ್ಸಲ ಹುಳನೂ ಆಗಿರ್ತಾವೆ ರೀ. ಅದಕ್ಕೆ ನೋಡ್ಕೊಂಬಿಟ್ಟನ ಹಾಕಬೇಕು. ಯಾಕಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಇಡೀ ಟೊಮೊಟೊನ ಬ್ಯಾಳೆ ಕುದ್ಸಂದಾಗ ಹಂಗೆ ಹಾಕ್ಬಿಡ್ತಾರೆ. ಅದಕ್ಕಂತ ಹೇಳಿದೆ ರೀ. ಅಂದ್ರೆ ಎಲ್ಲರೂ ಮಾಡಕ್ಕೆ ಹೋಗಂಗಿಲ್ಲ, ಎಲ್ಲರೂ ಒಬ್ಬರು ಮಾಡ್ತಿರ್ತಾರೆ. ಬಟ್ ಆ ರೀತಿ ಹಾಕೋಕ್ಕಿಂತ ಸ್ವಲ್ಪ ಕಟ್ ಮಾಡಿ ಹಾಕೋದು ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ನಾನಾದರೂ ಅಷ್ಟೇ ರೀ, ಯಾವಾಗಲೂ ಟೊಮೆಟೊ ಕಟ್ ಮಾಡಿಬಿಟ್ಟನೆ ಹಾಕೋದು. ಈಗ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು, ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಮತ್ತು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹುರ್ಕೊಂಬಿಟ್ರಿ. ಅದಕ್ಕೆ ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿ ಆಮೇಲೆ ಟೊಮೊಟೊ ಹಾಕಿ ಮತ್ತಷ್ಟು ಹುರ್ಕೊಂಬಿಟ್ಟು ಹುರಿದಿದ್ದ ಚೌಳಿಕಾಯಿ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು 1 ನಿಮಿಷ ಮುಚ್ಚಿಡ್ಬೇಕು ರೀ. 1 ನಿಮಿಷ ಆದಮೇಲೆ ಅದಕ್ಕೆ ಸ್ವಲ್ಪ ಬೇಕಂದ್ರೆ ಖಾರ ಪುಡಿ, ಶೇಂಗಾ ಪುಡಿ ಹಾಕಿಬಿಟ್ರೆ ಮಸ್ತಾಗಿರೋ ಚೌಳಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ನಮ್ಮ ಮನೆಯೊಳಗಂತೂ ಇಷ್ಟಪಡ್ತಾರೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಬಿಜಾಪುರ ಸೈಡೆಲ್ಲ ಚೌಳಿಕಾಯಿ ಪಲ್ಯ ಎಲ್ಲರೂ ಆಲ್ಮೋಸ್ಟ್ ಇಷ್ಟಪಟ್ಟೆ ಪಡ್ತಾರೆ. ಈಗ ಪಲ್ಯ ರೆಡಿ ಆಗೈತೆ ನೋಡಿರಿ. ಹಿಂಗೆ ಜಳಕ ಮಾಡಿ ಬಂದುಬಿಟ್ಟು, ಅಂದ್ರೆ ಇನ್ನೂ ಟೈಮ್ ಇತ್ತು, ಹೋಗಿ ಜಳಕ ಮಾಡಿ ಬಂದು ಚಪಾತಿ ಮಾಡ್ರೈತಂತೆ ಜಳಕ ಮಾಡಿ ಬಂದು ಚಪಾತಿಗೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಪಲ್ಯ ಅಷ್ಟು ಆಗ್ಬಿಡ್ತಂದ್ರೆ ಚಪಾತಿ ಮಾಡೋಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ ರೀ. ಒಂದು 5 ನಿಮಿಷ ಒಳಗಡೆ ಇಬ್ಬರಿಗೆ ಮೂರು ಮಂದಿ ಆಗಷ್ಟು ಚಪಾತಿ ಮಾಡಿಕೊಡ್ಬೋದು. ಅಂದ್ರೆ ಒಂದು ನಿಮಿಷಕ್ಕೆ ಒಂದು ಮಾಡಿಬಿಟ್ರೂ ಒಂದು ನಾಲ್ಕೈದು ಚಪಾತಿ ರೆಡಿ ಆಗೇ ಆಗ್ತಾವೆ ರೀ. ಈಗ ಹಿಟ್ಟೇನು ಕಲಸಿಟ್ಟಿದ್ದೆ ಅಲ್ರಿ, ಅದು ನೆನಿತೈತಿ. ನಾವು ಪಲ್ಯ ಮಾಡಿ ಜಳಕ ಮಾಡಿ ಬರೋಟ್ಟಿಗೆ ಸಾಫ್ಟ್ ಆಗ್ತೈತಿ ಮತ್ತು ಚಪಾತಿನೂ ಮೆತ್ತಗೆ ಆಗ್ತಾವೆ. ಯಾವಾಗಲೂ ಕಲ್ಸಿದ ತಕ್ಷಣ ಮಾಡಿಬಿಟ್ರೆ ಚಪಾತಿ ಬಿರುಸು ಆಗ್ತಾವೆ ರೀ. ನಾನು ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಾಕಕ್ಕೆ ಹೋಗಂಗಿಲ್ಲ ರೀ. ಕಲ್ಸೋ ಮುಂದಾಗ ಹಂಗೆ ಕಲಿಸ್ತೀನಿ ಖರೆ, ಬಟ್ ಸ್ವಲ್ಪ ಮೆತ್ತಗೆ ಕಲಿಸ್ಬಿಟ್ಟು ಒಂದು 20 ನಿಮಿಷ ಇಟ್ಬಿಟ್ರೆ ಚಪಾತಿ ಮೆತ್ತಗೆ ಆಗ್ತಾವೆ. ಈಗ ರೀ ಚಪಾತಿ ಮಾಡೋದು ಎಲ್ಲ ಮುಗೀತು ಮತ್ತು ಎಲ್ಲರದು ನಾಷ್ಟಾನೂ ಆಯಿತು. ನಂದು ಮಾತ್ರ ನಾಷ್ಟ ಆಗಿಲ್ಲ ರೀ. ಯಾಕಂದ್ರೆ ನಾನು ಜ್ಯೂಸ್ ಕುಡಿಬೇಕಂತ ನಾಷ್ಟ ಮಾಡೋಕೆ ಹೋಗಿಲ್ಲ ರೀ. ಈಗ ಟೈಮ 8 ಗಂಟೆ ಆಗೈತಿ. ಹೀಗಾಗಿ ಫಸ್ಟಿಗಿದ್ರೆ ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ 9 ಗಂಟೆ ಮೇಲೆ ನಾಷ್ಟ ಮಾಡ್ರೈತಂತ ಜ್ಯೂಸ್ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಮೊನ್ನೆ ಕುಂಬಳಕಾಯಿ ತಂದು ಇಟ್ಟಿದ್ದೆ ಅಲ್ರಿ, ಅಂದ್ರೆ ಬುಧವಾರ ದಿವಸ ಹರ್ಕೊಂಡ್ಬಿಟ್ಟು ತಂದು ಇಟ್ಟಿದ್ದೆ ರೀ. ಗುರುವಾರ ಅಂತೂ ಉಪವಾಸ ಇತ್ತು, ಹಿಂಗಾಗಿ ಮಾಡ್ಕೊಂಡು ಕುಡಿಯಾಕೆ ಹೋಗಲಿಲ್ಲ. ಇವತ್ತು ಶುಕ್ರವಾರ ಅಲ್ಲ, ಹಿಂಗಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಅಂತೂ ವೇಟ್ ಲಾಸಿಗಂತೂ ಬೆಸ್ಟ್ ಅಂದ್ರೆ ಬೆಸ್ಟ್ ರೀ. ಯಾರೆಲ್ಲ ಜಾಸ್ತಿ ಫ್ಯಾಟ್ ಐತಿ ಅಂದ್ರೆ ದಪ್ಪ ಅದಿರಲ್ಲ, ವಾರದಾಗ ಒಂದು 3-4 ಸಲ ಕುಡಿದ್ರೆ ಬೆಸ್ಟ್ ಅಂತ ಹೇಳ್ತಾರೆ. ಅಷ್ಟು ಇದರಿಂದ ಬೆನಿಫಿಟ್ ಐತ್ರಿ. ಈಗ ಅದನ್ನೇ ಇದಕ್ಕೆ ಬೂದು ಕುಂಬಳಕಾಯಿನೂ ಅಂತಾರೆ, ಮತ್ತು ಇನ್ನೊಂದು ಏನಂತಾರಪ್ಪ ನಮ್ಮ ಕಡೆ ಬೂದು ಕುಂಬಳಕಾಯಿ ಮತ್ತು ಏನಂತಾರಂದ್ರೆ ಶೆಂಡಿಗುಂಬಳ ಅಂತಾರೆ. ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಯಾಕತ್ತಿದ್ದು. ಅಂದ್ರೆ ಶೆಂಡಿಗುಂಬಳ ಆದರೂ ಅನ್ಬೋದು, ಬೂದು ಕುಂಬಳಕಾಯಿ ಅನ್ಬೋದು. ಬಟ್ ನಿಮ್ಮ ಕಡೆ ಏನು ಅಂತಾರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಅಂತೂ ಈ ರೀತಿ ಅಂತಾರೆ ನೋಡಿರಿ. ಶೆಂಡಿಗುಂಬಳ ಅಂತ ಜಾಸ್ತಿ ಅಂತಾರೆ ಅಂದ್ರೆ ಹಳ್ಳಿ ಕಡೆ ರೀ. ಇದ್ರದ್ದು ಶೆಂಡಿಗಿನೂ ಮಾಡ್ತಾರೆ, ನಮ್ಮ ಅಜ್ಜಿ ಮಾಡ್ತಿದ್ರು. ಬಟ್ ನಂಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ರೀ. ನಮ್ಮ ಮಮ್ಮಿ ಕೇಳಿಬಿಟ್ಟು ಒಂದು ಸಲ ಟ್ರೈ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅಂದ್ರೆ ಶೆಂಡ್ಗಿ ರೀ, ಅದನ್ನ ರೆಡಿ ಮಾಡಿ ಇಟ್ಬಿಟ್ಟು ಅದು ಪಲ್ಯನೂ ಮಾಡ್ಕೋಬೋದು ನಮಗೆ ಯಾವಾಗ ಬೇಕಲ್ಲ ಆವಾಗ. ಅಂದ್ರೆ ಒಣಗಿಸ್ಬಿಟ್ಟು ಇಟ್ಕೊಳ್ಳೋದ್ರಿ. ಶೆಂಡಿಗುಂಬಳ ಹಾಕಿಬಿಟ್ಟು ಅದಕ್ಕೆ ಅಂತ ಸಂಡ್ಗಿ ಮಾಡ್ತಾರೋ ಅದನ್ನ ಸ್ಟೋರ್ ಮಾಡ್ಕೊತಾರೆ. ಅದನ್ನ ನಮ್ಮ ಮಮ್ಮಿ ಕಡೆ ಕೇಳಿಬಿಟ್ಟು ಒಂದು ಸಲ ಖಂಡಿತ ಟ್ರೈ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಜ್ಯೂಸ್ ಮಾಡಾಕಿದ್ರೆ ರೀ, ಅದು ಕುಂಬಳಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದೊಂದು ಬೆಟ್ಟದ ನೆಲ್ಲಿಕಾಯಿ ರೀ, ಜಾಸ್ತಿ ಅಂದ್ರೆ ಇಬ್ಬರಿಗಾದರೆ 2 ಬೆಟ್ಟದ ನೆಲ್ಲಿಕಾಯಿ ಹಾಕ್ಬೋದು. ಬಟ್ ನಾನು ಒಬ್ಬಾಕಿನೇ ಇದ್ದೀನಲ್ರಿ, ಆದ್ರೆ ಮನೆಯವ್ರಿಗೆ ಕೊಡಾಕೆ ಹೋಗಂಗಿಲ್ಲ. ಮತ್ತು ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಅಣ್ಣರಿಗೆ ಜ್ಯೂಸ್ ಕೊಡಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮೊದಲೇ ತೆಳ್ಳಗದಾರು ಇನ್ನಷ್ಟು ತೆಳ್ಳಗಾಗ್ಬಿಡ್ತಾರಂತೆ, ಅವರಿಗೆ ಕೊಡಾಕೆ ಹೋಗಂಗಿಲ್ಲ ರೀ. ನಾನಷ್ಟು ಕುಡಿತೀನಂತ ಒಂದೇ ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ದು. ಮತ್ತು 2 ಹಾಕಿಬಿಟ್ರಂದ್ರೆ ಹಾಕಿಬಿಟ್ಟಿವಿ ಅಂದ್ರೆ ಹುಳಿ ಜಾಸ್ತಿ ಆಗ್ತೈತ್ರಿ, ಕುಡಿಯೋಕೆ ಆಗಂಗಿಲ್ಲ. ಈಗ ಬೆಟ್ಟಿನ ನೆಲ್ಲಿಕಾಯಿ ಸ್ವಲ್ಪ ಕರಿಬೇವು ಉಪ್ಪು ಹಾಕಿ ರುಬ್ಕೊಂಡ್ಬಿಟ್ಟು ನೀರು ಹಾಕಿ ಸೋಸ್ಕೊಂಡ್ಬಿಟ್ರೆ ಆಯ್ತು, ಜ್ಯೂಸ ರೆಡಿ ಆಗ್ತೈತೆ ನೋಡಿರಿ. ಇದೇನು ಕಹಿ ಇರಂಗಿಲ್ಲ, ಚಲೋ ಅನ್ನಿಸ್ತೈತಿ, ಆರಾಮ್ಸ್ರಿ ಕುಡಿಬೋದು. ನಿಮ್ಗೆ ಸ್ವಲ್ಪ ಕೋಲ್ಡ್ ಬೇಕಂದ್ರೆ ನೀವು ಐಸ್ನು ಹಾಕೋಬೋದು. ಬಟ್ ಕೋಲ್ಡ್ಗಿಂತ ಇದೇ ರೀತಿ ನಾರ್ಮಲಾಗಿ ಕುಡಿಯೋದು ಬೆಸ್ಟ್ ನೋಡಿರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಈಗ ಮಸ್ತಾಗಿ ಬೂದು ಕುಂಬಳಕಾಯಿ ಜ್ಯೂಸ ಕುಡಿಯಾಕತ್ತೀನಿ ನೋಡಿರಿ. ಜ್ಯೂಸ್ ಕುಡಿದ್ಬಿಟ್ಟು ಕುಂತಿದ್ದೆ ರೀ ಇಲ್ಲಿ. ಏನಂತಾರೆ, ತುಳಸಿ ಗಿಡದ ಹತ್ರ ಪಕ್ಷಿ ಎಷ್ಟು ಚಂದ ಬಂದು ಕುಂತ ಸೌಂಡ್ ಮಾಡಾಕತ್ತಿತ್ತು. ಅದನ್ನೇ ನೋಡಿಬಿಟ್ಟು ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದು. ಎಷ್ಟು ಮಸ್ತಾಗಿ ಎಂಜಾಯ್ ಮಾಡಾಕತ್ತೈತಿ ನೋಡಿರಿ. ಅಂದ್ರೆ ಒಳಗೆ ನಾನು ಅಕ್ಷತೆ ಅದು ಹಾಕಿದ್ದೆ ಅಲ್ರಿ ಮೊನ್ನೆ ಪೂಜೆ ಮಾಡಾಮ್ದಾಗ, ಅದನ್ನೇ ತಿನ್ನಾಕತ್ತಿತ್ತು. ಈಗ ಟೈಮ 2 ಗಂಟೆ ಆಗೈತೆ ನೋಡಿರಿ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೋಬೇಕಂತ ಮಾಡಾಕತ್ತೀನಿ ನೋಡಿರಿ. ಅಂದ್ರೆ ಬೆಳಗ್ಗೆ ಮಾಡಿದ ಚಪಾತಿ ಸ್ವಲ್ಪ ಇತ್ತು ಮತ್ತು ಪಲ್ಯನೂ ಖಾಲಿ ಆಗಿತ್ತು ರೀ. ಹೀಗಾಗಿ ನಿನ್ನೆ ಮಾಡಿದ್ದು ಅಂದ್ರೆ ಗೆಣಸಿನ್ಕಾಯಿ ಹೋಳ್ಗೆ ಮಾಡಿದ್ದೆ ಅಲ್ರಿ, ಅದನ್ನೇ ಸ್ವಲ್ಪ ಹೂರ್ಣನೂ ಇತ್ತು ಮತ್ತು ಹಿಟ್ಟನ್ನು ಹಂಗೆ ಇಟ್ಟಿದ್ದೆ, ನಾಳೆ ಮಾಡ್ಬೇಕಂತ. ಈಗ ಅದನ್ನೇ ಹೋಳ್ಗೆ ಮಾಡ್ರೈತಂತ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ಮತ್ತು ನಿನ್ನೆ ಮಾಡಿದ್ದು ಅನ್ನನೂ ಇತ್ತು, ಅದನ್ನಷ್ಟು ಒಗ್ಗರಣೆ ಹಾಕಿಬಿಟ್ಟು ಒಂದೆರಡು ಮೂರು ಹೋಳ್ಗೆ ಮಾಡಿಬಿಟ್ರೆ ಮಧ್ಯಾಹ್ನ ಊಟಕ್ಕೆ ಆಗ್ತೈತ್ರಿ. ತನೂ ಡಬ್ಬಿ ಒಯ್ದಾಳು, ನಮ್ಮ ಮನೆಯವರು ಡಬ್ಬಿ ಒಯ್ದಾರು. ಈಗ ನನಗೆ ಮತ್ತು ಮನುಗ ಅಷ್ಟೇ ರೀ ಮಾಡ್ಕೊಳಕತ್ತಿದ್ದು. ಒಂದು ಎರಡು ಮೂರು ಹೋಳ್ಗೆ ಮಾಡಿಬಿಟ್ಟು ಅನ್ನ ಅಷ್ಟು ಒಗ್ಗರಣೆ ಹಾಕಿದ್ರಾಯ್ತು, ಮಸ್ತ್ ಮಧ್ಯಾಹ್ನ ಊಟಕ್ಕೆ ಅಡ್ಗೆನೂ ರೆಡಿ ಆಗುತ್ತೆ ರೀ. ಈ ರೀತಿ ನೀವು ಹೂರ್ಣ ಮತ್ತು ಹಿಟ್ಟು ಇದ್ಬಿಟ್ರೆ ಫ್ರಿಜ್ ಒಳಗೆ ರೀ, ಪಟ್ ಅಂತ ಒಂದು 5 ನಿಮಿಷ ಒಳಗಡೆ ಹೋಳ್ಗೆ ರೆಡಿ ಮಾಡಿಬಿಡ್ಬೋದು. ನಮ್ಮ ಮನೆಯೊಳಗಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನಾವು ಗುರುವಾರ ದಿವಸ ಏನು ಹೋಳ್ಗೆ ಮಾಡಿದ್ದೆಲ್ಲ ರೀ, ಅದನ್ನೇ ಇವತ್ತು ಮತ್ತೆ ಹೋಳ್ಗೆ ಮಾಡಾಕತ್ತಿದ್ದು ನೋಡಿರಿ. ಈಗ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊತೀನಿ. ಅಂದ್ರೆ ಮನುಗೆ ಒಂದೆರಡು ಮಾಡ್ತೀನಿ, ನಾನು ಒಂದು ಮಾಡ್ಕೊತೀನಿ ರೀ. ಮತ್ತು ನಮ್ಮ ಮನೆಯವ್ರಿಗೆ ಸಂಜೆ ಮುಂದಾಗ ಮಾಡಿಕೊಡ್ತೀನಿ. ನಮ್ಮ ಮನೆಯವ್ರಿಗಂತೂ ವಾರದಾಗ 3-4 ದಿವಸ ಇದನ್ನೇ ಕೊಟ್ರು ಬ್ಯಾಸರ ಅನ್ಸಂಗಿಲ್ಲ ರೀ, ಅಷ್ಟು ಇಷ್ಟಪಡ್ತಾರೆ. ನಾನು ಫಸ್ಟೆಲ್ಲ ಹಾಗೆ ಮಾಡ್ತಿದ್ದೆ ರೀ, 3-4 ದಿವಸ ಮಾಡಿಕೊಡ್ತಿದ್ದೆ ಕಂಟಿನ್ಯೂ. ಅಂದ್ರೆ ರೆಡಿ ಮಾಡಿಡೋದು, ಹೂರ್ಣ ರೆಡಿ ಮಾಡಿ ಇಟ್ಬಿಟ್ಟು ಚಪಾತಿ ಮಾಡಮ್ದಾಗ ಅವ್ರಿಗೆ ಒಂದೆರಡು ಹೋಳ್ಗೆ ಮಾಡಿ ಕೊಟ್ಬಿಡ್ತಿದ್ದೆ ರೀ. ನಾನು ಜಾಸ್ತಿ ತಿಂತಿದ್ದಿಲ್ಲ. ಇತ್ತೀಚೆಗೆ ಸ್ವಲ್ಪ ಸ್ವೀಟ್ ತಿನ್ನಾಕತ್ತಿದ್ದು. ಫಸ್ಟೆಲ್ಲ ನಂಗೆ ಸ್ವೀಟ್ ಇಷ್ಟ ಆಗ್ತಿದ್ದಿಲ್ಲ. ಈಗ ಹೋಳ್ಗಿನೂ ರೆಡಿ ಮಾಡ್ಕೊಳಕತ್ತಿದ್ದೀನಿ ರೀ. ಮನು ಇದ್ರೆ ಅನ್ನ ಒಗ್ಗರಣೆ ಹಾಕ್ತೀನಂತ ರೆಡಿ ಮಾಡ್ಕೊಂಡಾನ್ರಿ. ಅವ್ನು ಈ ಕಡೆ ಅನ್ನ ಒಗ್ಗರಣೆನೂ ರೆಡಿ ಮಾಡ್ದೆ, ನಾನು ಹೋಳ್ಗಿನೂ ರೆಡಿ ಮಾಡಿದೆ ರೀ. ಒಂದು ಮೂರು ಹೋಳ್ಗೆ ಮಾಡ್ಕೊಂಡಿದ್ದೀನಿ, ಮತ್ತು ಸಂಜೆಗೆ ಮಾಡ್ತೀನಿ ರೀ. ಈಗ ಅನ್ನನೂ ರೆಡಿ ಆಗೈತೆ ನೋಡಿರಿ. ಮನು ಮತ್ತು ನಾನು ಮಸ್ತಾಗಿ ಊಟನೂ ಮಾಡಿದ್ವಿ. ಈಗ ಟೈಮ್ 6:30 ಆಗೈತೆ ನೋಡಿರಿ. ನಾನು ಮತ್ತು ತನು ವಾಕಿಂಗ್ ಬಂದಿದ್ದೀವಿ. ಅಂದ್ರೆ ಬೆಳಗ್ಗೆಯಿಂದ ಊಟ ಮಾಡೋದು ಕುಂದ್ರೋದು ಆಗೈತಿ. ಸ್ವಲ್ಪ ಅಡ್ಡಾಡೋಣ ಬಾರಮ್ಮ ಅಂತ ಕರ್ಕೊಂಬಂದಿದ್ದೆ ರೀ. ಅಂದ್ರೆ ನಮ್ಮ ತನು ಮೊಬೈಲ್ ನೋಡ್ಕೊತ ಕುಂತ್ಲಂದ್ರೆ ಹೊರಗೆ ಬರಾಕ್ ವಲ್ಲ ಅಂತಾರೆ. ಮತ್ತು ಇಲ್ಲಿ ಬಂದ್ರೂ ಮೊಬೈಲೇ ನೋಡೋದು, ಅದನ್ನೇ ಬೈಯಾಕತ್ತಿದ್ದೆ. ಬರೀ ಹೊರಗೆ ಬಂದು ಮೊಬೈಲ್ ನೋಡೋದೇ ಮಾಡ್ತಿ ಸುಮ್ಮನೆ, ಅಂದ್ರೆ ಮೊಬೈಲ್ ನೋಡಿದ್ಬಿಟ್ಟು ನಡಿ, ಎಲ್ಲರ ಬಿದ್ದಿ ಅಂತೇಳಿ. ಇಲ್ಲಿ ನೋಡ್ರಿ, ಚಂದ್ರಾಮ್ ಎಷ್ಟು ಮಸ್ತ್ ಕಾಣಕತ್ತಾನಂದ್ರೆ, ಏನಂತಾರೆ, ಮೋಡೊಳಗೆ ಅರ್ಧ ಚಂದ್ರಾಮ್ ಕಾಣ್ಸತ್ನು, ಅರ್ಧ ಮುಚ್ಕೊಂಡನು. ಅದನ್ನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ಈ ರೀತಿ ನೋಡಾಕ ನನಗಂತೂ ಭಾಳ ಖುಷಿ ಆಗ್ತೈತ್ರಿ. ಈಗ ಮನೆಗೆ ಬಂದುಬಿಟ್ಟು ಅಡುಗೆನೂ ಮಾಡಿಬಿಟ್ಟು ಊಟನ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಾನು ಮತ್ತು ನಮ್ಮ ಮನೆಯವರು, ತನು, ಮನು ಇನ್ನು ಬಾ ಅಂತ ಎಷ್ಟು ಸಲ ಕರ್ಯಾಕತ್ತಿದ್ದೀನಿ. ಬರೀ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಓಡಾಡಕತ್ತಾನು ಬರ್ತೀನಂತೇಳಿ. ಅಂದ್ರೆ ಬಾತ್ರೂಮ್ಗೊಮ್ಮೆ ಹೋಗೋದು, ಕೈ ಕಾಲು ತೊಕ್ಕೊಳ್ಳೋದು, ಅಂದ್ರೆ ನೀಟ್ ಮನುಷ್ಯ ರೀ ಅವ. ಸಾವಕಾಶ ಮಾಡ್ತಾನೆ. ನಮ್ಮ ಮನೆಯವ್ರಿಗತ್ಲೆ ಫಾಸ್ಟ್ ಅಂದ್ರೆ ಪಟ ಪಟ ಊಟ ಮುಗಿಸ್ಬಿಟ್ಟು ಪಟ್ಟನೆ ಎದ್ದು ಹೋಗೋದು ಆ ಥರ ಇಲ್ಲ. ನಿಧಾನವಾಗಿ ಬಂದು ನಿಧಾನವಾಗಿ ನಮ್ಮದೆಲ್ಲ ಊಟ ಆದಮೇಲೆ ಅವನು ಊಟ ಮಾಡೋದು ಸ್ಟಾರ್ಟ್ ಆಗೋದು. ಈಗ ಮಸಾಲೆ ರೈಸ ಮತ್ತು ಕೋಸಂಬರಿ ಮಾಡಿದ್ದೆ ರೀ. ಮತ್ತು ನಮ್ಮ ಮನೆಯವ್ರಿಗಿದ್ರೆ ಒಂದೆರಡು ಹೋಳ್ಗೆ ಮಾಡಿಕೊಟ್ಟಿದ್ದೆ. ಅಂದ್ರೆ ಮಧ್ಯಾಹ್ನ ನಾವು ಮಾಡ್ಕೊಂಡು ಊಟ ಮಾಡಿದ್ದೀವಲ್ಲ ರೀ. ತನಗೂ ಉಣ್ಣಂದೆ, ಒಲ್ಲ ಅಂತಂದ್ಲು. ನಮ್ಮ ಮನೆಯವ್ರಿಗೆ ಅಷ್ಟೇ ಒಂದೆರಡು ಹೋಳ್ಗೆ ಬಿಸಿದು ಮಾಡಿಕೊಟ್ಟೆ ರೀ. ಈಗ ಮಸಾಲೆ ರೈಸ ಮತ್ತು ಕೋಸಂಬರಿ ಊಟ ಮಾಡೋದು ನೋಡಿರಿ.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತು 4 ಗಂಟೆಗೆ ಒಂದು ವಿಡಿಯೋ ಹಾಕ್ತೀನಿ ರೀ. ಯಾಕಂತಂದ್ರೆ ಅದು ನಮ್ಮ ಸ್ವೀಟ್ ಸಬ್ಸ್ಕ್ರೈಬರ್ಗೋಸ್ಕರ ಆ ವಿಡಿಯೋನ ಹಾಕ್ತೀನಿ ರೀ. ಯಾವ ಸಬ್ಸ್ಕ್ರೈಬರ್ ಅಂತ ನೆಕ್ಸ್ಟ್ ವ್ಲಾಗ್ ಒಳಗೆ ನೀವು ಖಂಡಿತ ನೋಡಿರಿ. ಮತ್ತು ಇಷ್ಟ ಆಗಿದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.